ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಸಾಯಂಕಾಲದಿಂದ, ಮಂಗಳವಾರ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಇವರು ಮೂವರು ತುಂಬ ಚೆನ್ನಾಗಿ ಕೂತ್ಕೊಂಡಿದ್ರು, ಅದು ತೆಗ್ದೆ ಬಟ್ ಸರಿಗೆ ಬರಲಿಲ್ಲ. ಓಕೆ, ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಮತ್ತಿದು ತಿರುಗಿ ಮುಂಜಾನೆ ಬೆಳಗ್ಗೆ ಅಂದರೆ ಇವತ್ತಿನ ಏನಪ್ಪ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತಂದೇಳಿ ತೋರಿಸ್ಕೊಡ್ತೀನಿ. ಈ ಒಂದು ಏನಪ್ಪ ಅಂದರೆ ಸ್ವಲ್ಪ ಎಡವಟ್ಟಾಯಿತು, ಏನು ಎಡವಟ್ಟಾಯಿತು, ಏನಾಯಿತು, ಹೇಗೆ ಅಂತಂದೇಳಿ ತಿಳಿಸ್ಕೊಡ್ತಾಯಿದ್ದೀನಿ. ಎಡವಟ್ಟು ಅನ್ನೋದಕ್ಕಿಂತ ಸ ಮತ್ತು ಸರಿಗೆ ತಂದಿರಲಿಲ್ಲ ಅದನ್ನು, ಹಾಗಾಗಿ ಅದು ಸರಿಗೆ ಬರಲಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ಹಸುಗಳಿಗೆಲ್ಲ ಪೂಜೆ ಕೂಡ ಮಾಡಿದ್ದೆ. ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ಆ ಕಡೆ ಕಟ್ಟಕ್ಕೆ ಹೋಗ್ತಾಯಿದ್ರು, ತೊಗೊಂಡೆ ಒಂದು ಕ್ಲಿ ಅವರು ಪೂಜೆ ಮಾಡಿ ಒಂದು ಕ್ಲಿಪ್ಪಿಂಗ ತೊಗೊಂಡೆ. ಹಾಗೆ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತಂದೇಳಿ ತೋರಿಸ್ತೀನಿ ಬನ್ನಿ. ಯಾವ ರೀತಿ ಬಸವಣ್ಣನ ಮಾಡಿದ್ದೀವಿ ಅಂದರೆ ಯಾವುದ್ರಲ್ಲಿ ಮಾಡ್ತಿದ್ದೀವಿ ಅಂದರೆ ಹುತ್ತಿನ ಮಣ್ಣಿಂದು. ಹೋದ ಸರಿ ಬೇಕಾದರೆ ಲಿಂಕ್ ಸಿಕ್ಕರೆ ಕೊಡ್ತೀನಿ ನಿಮಗೆ, ಆ ಲಿಂಕು ಲಾಸ್ಟ್ ಎಂಡಲ್ಲಿ ಹಾಕ್ತೀನಿ, ಆ ಲಿಂಕ್ನ ಶೇರ್ ಮಾಡ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೂಡ ಶೇರ್ ಮಾಡ್ತೀನಿ. ಆ ಸತಿ ತುಂಬ ಚೆನ್ನಾಗಿ ಮಾಡಿದ್ವಿ ಬಸವಣ್ಣನ. ಈ ಸತಿ ಸ್ವಲ್ಪ ಅದು ಯಾಕೋ ಇದಾಯಿತು, ಮಣ್ಣು ಉಸುಕು ಥರ ಇತ್ತು, ಹಾಗಾಗಿ ಸ್ವಲ್ಪ ಸರಿಗೆ ಬರಲಿಲ್ಲ. ಆದಷ್ಟು ಟ್ರೈ ಮಾಡಿ ಇಟ್ಟಿದ್ದೀವಿ. ಹಾಗೆ ಮೆ ಹೊಲಿಗೆ ಮಿಷನ್ನಿಗೆ ಕೂಡ ಪೂಜೆ ಮಾಡಿದ್ದೀನಿ. ನನಗೆ ಈ ಮಿಷನ್ ತಂದು ತುಂಬ ಉಪಯುಕ್ತವಾಯಿತು. ಯಾಕಂದರೆ ಈಗ ಹಾಗೆ ಒಬ್ಬೊಬ್ಬರೇ ಹೊಲಿಯೋಕೆ ಆಗ್ತಾಯಿದ್ದಾರೆ, ಹೊಲಿತಾ ಇದ್ದೀನಿ ಕೂಡ. ಏನೋ ರಾಘವೇಂದ್ರ ಸ್ವಾಮಿ ನನಗೆ ಒಂದೊಳ್ಳೆ ಇದನ್ನು ಕೊಟ್ಟಿದ್ದಾರೆ. ಹಾಗೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಒಬ್ಬರು ಇವತ್ತು ಕೇಳಿದರು, ಒಂದು ಹದಿನೈದು ರೊಟ್ಟಿ ಕೇಳಿದರು, ಅದಕ್ಕೆ ಮಾಡೋಣ ಅಂತ ಮಾಡಿದ್ದೀನಿ. ಅಂದರೆ ತಿರುಗಿ ಮುಂಜಾನೆ ಇದು ಆವಾಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಕೋಳಿಗೆ ಸ್ವಲ್ಪ ಊಟ ಹಾಕಬೇಕಿತ್ತು, ಊಟ ಹಾಕೋಣ ಅಂತ ಬಂದೆ. ಬಾಬಾ ಅಂದರೆ ಸಾಕು ಎಲ್ಲವೂ ಓಡಿ ಬಂದುಬಿಡ್ತವೆ. ಹೇಗೆ ಹಿಂದೆ ಬರ್ತಾಯಿದ್ದೇವೆ ಅಂತ ನೋಡ್ತಾ ಇರ್ಬೋದು ನೀವು. ಒಂದು ಸ್ವಲ್ಪ ಕರೆದ್ರೆ ಸಾಕು ಬಂದುಬಿಡ್ತವೆ, ಬಾಬಾ ಅಂದರೆ ಸಾಕು ಓಡಿ ಬಂದುಬಿಡ್ತವೆ. ಹಾಗೆ ಇದು ಪೂಜೆ ಎಲ್ಲ ಮುಗಿಸಿ ಏನು ಮಾಡಿದ್ದೆ ಅಂದರೆ ಹೆಸರುಬೇಳೆ ಪಾಯಸ ಮತ್ತು ರೈಸು, ಅನ್ನ ಸಾಂಬ ರೈಸು ಸಾಂಬಾರು ಅಷ್ಟೇ ಮಾಡಿದ್ದು. ಏನೋ ಸಿಂಪಲಾಗಿ ಮಾಡಿದೆ ಈ ಸತಿ. ಆ ಸತಿ ಹೋಳಿಗೆ ಒಬ್ಬಟ್ಟೆಲ್ಲ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಈ ಸತಿ ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇರೋದ್ರಿಂದ ನನಗೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಬೇಕಾಯ್ತು. ಅದಕ್ಕೆ ಸ್ವಲ್ಪ ಸಾಂಬಾರು, ರೈಸು, ಅನ್ ಹೆಸರುಬೇಳೆ ಪಾಯಸ ಮಾಡಿರೋಂಥದ್ದು ಇವತ್ತು ನಾನು. ಬೆಲ್ಲದ ಹಾಕಿ ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಮಕ್ಳಿಗಂತೂ ನಮ್ಮ ಮಕ್ಳಿಗೆ ತುಂಬಾ ಇಷ್ಟ ನೋಡಿ ಫ್ರೆಂಡ್ಸ್, ತುಂಬ ಇಷ್ಟಪಡ್ತಾರೆ. ಹಾಗೆ ನನಗೆ ರಾಘವೇಂದ್ರ ಸ್ವಾಮಿ ಫೋಟೋ ತಂದಾಗಿಂದ ತುಂಬ ಸ್ವಲ್ಪ ಒಂದೊಂದಾಗಿ ಒಂದೊಂದಾಗಿ ಒಳ್ಳೇದಾಗ್ತಾಯಿದೆ. ಹಾಗೆಯೇ ನಮ್ಮ ಮನೆಯವ್ರ ಕಾಲು ಸರಿ ಹೋಗ್ಬಿಟ್ರೆ ಅಷ್ಟೇ ಸಾಕು. ಅವರು ಕೂಡ ಹೊಸಪೇಟೆಗೆ ಹೋಗ್ತಾ ಇದ್ದಾರೆ. ಇದು ಮರುದಿನ ಬೆಳಗ್ಗೆ ಗುರುವಾರ ಇವತ್ತಿಂದು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹದಿನೈದು ರೊಟ್ಟಿ ಕೇಳಿದ್ರು ಅಂದ್ನಲ್ವ, ಹದಿನೈದು ರೊಟ್ಟಿ ಮಾಡಿ ಇಟ್ಟಿದ್ದೀನಿ. ಅವ್ರೇನು ಬಂದು ಒಯ್ದಿಲ್ಲ, ನೋಡಬೇಕು ಒಯ್ತಾರೇನೋ ಅಂತಂದೇಳಿ. ಅದೇ ಹೇಳಿದ್ನಲ್ಲ, ರಾಘವೇಂದ್ರ ಸ್ವಾಮಿ ಒಂದೊಂದೇ ನನಗೆ ಎಲ್ಲ ಕೆ ಇಷ್ಟೆಲ್ಲ ಮಾಡಿಕೊಂಡು ಮತ್ತು ಅದನ್ನೂ ಮಾಡ್ತಾಯಿದ್ದೀನಿ. ಒಂದು ಖುಷಿ ಇದೆ. ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ಅಷ್ಟು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ಒಬ್ಬೊಬ್ಬರೇ ಒಲೆಗೆ ಹಾಕೋದಾಗಿರ್ಬೋದು, ಮತ್ತು ಈ ರೀತಿ ರೊಟ್ಟಿ ಅಥವಾ ಏನಾದರೂ ಕೇಳಿದರೆ ಮಾಡ್ಕೊರೋದಾಗಿರ್ಬೋದು, ಒಂದೊಂದೇ ಆಗಿ ಒಂದು ಚಿಕ್ಕದಾಗಿ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇದು ಮಾಡ್ತಾಯಿದ್ದೀನಿ ನೋಡಿ, ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಮನಸ್ಸಿದ್ರೆ ಮಾರ್ಗ ಅಲ್ವಾ, ಏನು ಬೇಕಾದರೂ ಮಾಡ್ಬೋದು. ನಾವು ಮನ್ಸಿಟ್ಟು ಮಾಡಿದರೆ ಎಂಥ ಕೆಲಸ ಕೂಡ ಮಾಡ್ಬೋದು. ಯಾವುದು ಏನು ಆಗಲ್ಲ ಅಂತ ಅನ್ನೋಂಗಿಲ್ಲ. ನಾನು ಯಾವುದು ಏನೂ ಆಗಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲನೂ ಮಾಡ್ಬೋದು. ನೀವೇ ನೋಡ್ತಾ ಇದ್ರಲ್ಲ, ನನಗೆ ಈ ತೋಟದ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇಷ್ಟ ಆಗ್ಲಾರ್ದನು ಇಷ್ಟ ಮಾಡ್ಕೋಬೇಕು. ಕೆಲವೊಂದು ಸಲ ನಮ್ಮ ಕೈಲೇ ಒಂದೊಂದು ಸಲ ಮಾಡೋಕ್ಕಾಗುತ್ತೆ ಇಲ್ಲ ಅಂದ್ಕೋಬಾರ್ದು, ನಾವು ಮಾಡೇ ಮಾಡ್ತೀವಿ ಅಂತ ಕಾನ್ಫಿಡೆನ್ಸ್ ಇರಬೇಕು. ಯಾಕಂದರೆ ನಮಗೆ ಒಳ್ಳೇದಾಗ್ತಾ ಇದೆ ಅಂದಾಗ ಅದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು ಫ್ರೆಂಡ್ಸ್. I hope ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. Take care, bye bye.